ಹಾಯ್, ಹಲೋ, ನಮಸ್ತೆ, ನಾನು ನಿಮ್ಮ ಮನು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ನಿಮ್ಗೆಲ್ಲರಿಗೂ ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಸಂಡೇ ಎಲ್ಲ ಹೊರಗೆ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡು ರೆಡಿ ಆಗಿಬಿಟ್ಟು ನಾನು ಇವಾಗ ನನ್ನ ಫ್ರೆಂಡ್ ರೂಮ್ ಹತ್ರ ಹೋಗ್ತಿದ್ದೀನಿ. ಅಲ್ಲಿ ಅವರಿರೋ ಏರಿಯಾಕ್ಕೆ ಹೋಗಿ ಬೇಕ್ರಿ ಹತ್ರ ಕೂತಿದ್ದೆ. ಒಬ್ಬೊಬ್ಬರೇ ಬರ್ತವ್ರೆ, ಇವರಿಬ್ರು ಬಂದರು.
ಈಗ
ಈ ನನ್ನ ಮಗ ತಿರುಪಳ್ಳದಲ್ಲಿ ಎತ್ಕೊಂಡು ಬೊಮ್ಮನಳ್ಳಿ ಅಂತ ಯಾರಿಗೋ ಪುಂಗ್ತವನೆ.
ಯಾರಿಗ ಹಿಂಗ್ ತಲೆ ತಿಂತದ್ಯಾ? ಫೋನ್ ಮಾಡಿ.
ಜನ ಸೇರಿದೀವಿ, ಇನ್ನೊಂದು ಮೂವರು ಬರಬೇಕು. ಅವ್ರಿನ್ನು ಯಾವಾಗ ಸೇರ್ತಾರೋ ಗೊತ್ತಿಲ್ಲ. ನಾವ್ ಎಲ್ಲಿಗೆ ಪ್ಲಾನ್ ಮಾಡಿ ಹೊರಟ್ರು ಬರೀ ಲೇಟ್ ಮಾಡೋದೇ ಆಗೋಯ್ತು ಅವ್ರದಂತೂ. ನೋಡೋಣ ಎಷ್ಟೊತ್ತಿಗೆ ಬರ್ತಾರ ಗೊತ್ತಿಲ್ಲ. ಬಂದ್ಮೇಲೆ ಅವ್ರಿಗೆ ಒಂದ್ ಸ್ವಲ್ಪ ಮಾರಿ ಹಬ್ಬ ಮಾಡಿ ಪೂಜೆ ಮಾಡಿ ನೆಕ್ಸ್ಟ್ ಕರೆಕ್ಟಾಗಿ ಪ್ಲಾನ್ ಮಾಡಂಗಿದ್ರೆ, ಕರೆಕ್ಟಾಗಿ ಟೈಮಿಗೆ ಟೈಮ್ ಟು ಟೈಮ್ ಬರಂಗಿದ್ರೆ ಬನ್ನಿ ಅಂತಂದು ಹೇಳಿ ಹೋಗುದು ಕರ್ಕೊಂಡು ಹೋಗ್ತೀವಿ.
ಪೂಜೆ ಮಾಡಿ ಕರ್ಕೊಂಡು.
ಎಲ್ಲಿಗೆ ಹೋಗ್ತೀನಿ ಅಂತ ಆ ಪ್ಲೇಸ್ ರೀಚ್ ಆದ್ಮೇಲೆ ಹೇಳ್ತೀವಿ. ಅಲ್ಲಿವರೆಗೂ ಕಾಯ್ತಾರೆ. ಬಾಯ್ ಬಾಯ್.
ಬಂದ ನೋಡಿ ನನ್ನ ಮಗ, ಎಷ್ಟೊತ್ತಾಯ್ತು ಲೇಟು. ಯಾವಾಗಂದ್ರು ಬರೀ ಲೇಟೇ ಒಂದು. ಅಲೇ ಒಂದ್ ಸ್ವಲ್ಪ ಜಲ್ದಿ ಬರಲ್ಲ, ಯಾಕಂಗ್ ಮಾಡ್ತಿಲ್ಲ?
ಇದೇ ಫಸ್ಟ್ ಟೈಮ್, ಬರೇ ಪ್ರತಿ ಸಲನೂ ಇದೆಯಾ? ಎಲ್ಲಿಗನ ಒಳ್ಳೆ ಬರೇ ಲೇಟು.
ಪ್ರತಿ ಸಲ ನಿಧಿ ಆಯ್ತಲ್ಲ ನಿಂದಲ.
Hi guys.
ಅವನು ಈಗ ಹೊರಡ್ತೀವಿ ಇವಾಗ. ಆ ಪ್ಲೇಸಿಗೆ ಹೋದ್ಮೇಲೆ ಯಾವ ಪ್ಲೇಸ್ ಅಂತ ಹೇಳ್ತೀವಿ, ವೆಯ್ಟ್ ಮಾಡಿ.
ನಮ್ಮ ಫ್ರೆಂಡ್ಸ್ ಬಂದಿದ್ದು ಲೇಟ್ ಆಯಿತು. ಸೊ ಹಂಗಾಗಿ ಬೇಗ ಬೇಗ ಹೋಗೋಣ ಅಂತಂದು ಹೋಗ್ತಾ ಇದೀವಿ. ಅವರಂತೂ ಕೈಗೆ ಸಿಗ್ದಂಗೆ ಹೋಗಿದ್ದಾರೆ. ಎಲ್ಲೋಗಿದ್ದಾರೆ ನೋಡೋಣ, ಎಷ್ಟು ದೂರ ಹೋಗಿದ್ದಾರೆ ನೋಡೋಣ. ತುಂಬ ಟೈಮ್ ಆಗ್ಬಿಟ್ಟಿದೆ, ಹೋಗ್ಬೇಕು.
ಇವನೊಬ್ಬನ ಪಿಕಪ್ ಮಾಡ್ಬೇಕಿತ್ತು, ನಮ್ಗೋಸ್ಕರ ಕಾಯ್ತಿದ್ದ. ಇವನ್ನ ಪಿಕಪ್ ಮಾಡ್ಕೊಂಡು ಹೋಗ್ತೀವಿ. ಇನ್ನೆರಡು ಬೈಕ್ ಬರ್ತವೆ, ಅದ್ರ ಒಂದ್ ನಾಲ್ಕು ಜನ ಅವ್ರೆ, ಮೂವರು ಇದಾರೆ. ಅವರೊಬ್ರು ಅವರಷ್ಟು ಅವನ್ನ ಕರ್ಕೊಂಡು ಹೋಗೋದು. ಹೋದ ನೋಡ್ರಿ ಅವ್ನು ಹೆಂಗ್ ಹೋಗ್ತಾನ ಅವನು. ಜೀವನ ಎಲ್ಲ ಬರೀ ಅದೇ ಆಯ್ತು ಅವನು. ಪೊಲೀಸ್ ರೆಡಿ ಆಗಿಲ್ಲ, ಅವ್ನ್ ಬಿಡಂಗಿಲ್ಲ, ಇವೇ ಆಗೋಯ್ತು ಅವ್ನ ಜೀವನ. ಇದೊಂದ್ ಗಾಡಿ ಬರ್ತೈತೆ. ಇವನ್ ಕಣ್ರಿ ಅಪ್ಪ ಮಗ ಅಂದ್ರೆ ಏನ್ ನೀಟಾಗಿ ಹೊಡಿತಾನೆ. ಟ್ರಾಫಿಕ್ ರೂಲ್ಸ್ ಎಲ್ಲ ಕರೆಕ್ಟ್ ಆಗಿ ಮೇಂಟೈನ್ ಮಾಡ್ಕೊಂಡು ಹೊಡಿಯೋಣ ಅಂದ್ರೆ ಅವನು ಒಬ್ನೇ. ಇನ್ನೊಂದ್ ಗಾಡಿ ಅವ್ನು ವೆಯ್ಟ್ ಮಾಡ್ತಿದ್ವಿ. ಅವನು ಹೋಗೋ ಸ್ಪೀಡಿಗೆ ನಿಲ್ಲ, ನಮಗ ನಮ್ಮ ನೋಡ್ಲಿಲ್ಲ, ಅವನಿಗೆ ನಾವು ಕಾಣಿಸ್ಲಿಲ್ಲ, ಸುಮ್ ಬರ್ರನಂಗ್ ಹೊಂಟ. ಸೊ ಅವ್ನೀಗ ಹೋಗಿ ಹಿಡ್ಕೋಬೇಕೀಗ, ಇನ್ನೊಬ್ಬನ ಗಾಡಿಗೆ ಹಾಕ್ಬೇಕಲ್ಲ ಅದಕ್ಕೆ.
ಪಿಕಪ್ ಮಾಡ್ಕೊಂಡಿರೋ ಹುಡುಗನ್ನು ಇನ್ನೊಂದು ಬೈಕಿಗೆ ಕೂರಿಸಿದ್ದಾಯ್ತು.
ಲೇಟ್ ಆಗ್ಬಿಟ್ಟಿದೆ ಕಣ್ರಿ.
ಮತ್ತೆ ಟೈಮ್ ಆಗಿತ್ತಲ್ಲ, ಹಾಗಾಗಿ ಮತ್ತೆ ನಮ್ಮ ಪ್ರಯಾಣ ಸ್ಟಾರ್ಟ್ ಮಾಡಿದ್ದೀವಿ.
ಹೋದ್ರಲ್ಲ, ಮಲ್ಕೊಂಡ್ಬಿಟ್ಟಿದ್ರು ತುಂಬಾ ರಾತ್ರಿ ಎಲ್ಲ.
ವೆಯ್ಟ್ ಮಾಡಿ, ಸ್ವಲ್ಪ ಹೊತ್ರಲ್ಲೇ ತೋರಿಸ್ತೀನಿ ಯಾವ ಜಾಗಕ್ಕೆ ಹೋಗ್ತಿದ್ವಿ, ಏನಕ್ಕೆ ಹೋಗ್ತಿದೀವಿ ಅಂತಂದು. ವೆಯ್ಟ್ ಮಾಡಿ ಸ್ವಲ್ಪ.
ಇಲ್ಲ ಜ್ವರ ಬರ್ತಾರೆ.
ಲೇಟ್ ಆಗಿರೋದಕ್ಕೂ ಸ್ಟಾರ್ಟ್ ಮಾಡ್ರು ಹೊಡೆಯೋದಕ್ಕೆ ಜೋರಾಗೆ. ರೀಚ್ ಆಗ್ತೀನಿ ಸ್ವಲ್ಪ ಅದ್ರಲ್ಲಿ ಅಲ್ಲಿಗೆ. ನೋಡಿ ಫ್ರೆಂಡ್ಸ್, ಬಂದ್ವಿ. ಇದು ಬೊಮ್ಮನಹಳ್ಳಿಯಲ್ಲಿರುವ ಶ್ರೀಕೃಷ್ಣ ಚಿತ್ರಮಂದಿರ. ಕಾಂತಾರ ಮೂವಿ ನೋಡೋದಕ್ಕೆ ಬಂದಿದ್ದೀವಿ. ಬೈಕ್ಗಳು ಪಾರ್ಕ್ ಮಾಡೋದಕ್ಕೆ, ಟಿಕೆಟ್ ತಗೊಳ್ಳೋದಕ್ಕೆ ನಿಂತಿದ್ದಾರೆ ನಮ್ಮ ಹುಡುಗರು. ಗಾಡಿ ಪಾರ್ಕ್ ಮಾಡಿ ಥಿಯೇಟರ್ ಒಳಗೆ ಹೋಗ್ತೀವಿ. ಅಲ್ಲಿ ಹೋಗಿ ಸಿನಿಮಾ ನೋಡ್ತೀವಿ. ಸಿನಿಮಾ ನೋಡಿ ಬಂದ್ಮೇಲೆ ಸಿನಿಮಾ ಹೆಂಗಿದೆ ಅಂತ ರಿವ್ಯೂ ಕೊಡ್ತೀವಿ. ಕ್ರೌಡ್ ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ. ನಾನು ಇವತ್ತು ಫಸ್ಟ್ ಟೈಮ್ ಬರ್ತೀನಿ. ಊರಿಗೆ ಹೋದಾಗ ಹೋಗಿದ್ದೆ, ಬಟ್ ಟಿಕೆಟ್ ಸಿಗ್ಲಿಲ್ಲ ಅಂತಂದು ಬಂದಿದ್ದೆ. ಇವಾಗ ಫಸ್ಟ್ನೇ ಸರಿ ನೋಡಕ್ ಹೋಗ್ತಿದ್ದೀನಿ ಮೂವಿನ. ನೋಡೋಣ ಹೆಂಗಿದೆ ಮೂವಿ ಅಂತ.
ಕಟ್ ಮಾಡಿಲ್ಲ ಕಡಲಿ, ಹಾಕಿದೀನಿ. ಕಾಂತಾರ ಮೂವಿ ನೋಡೋದಕ್ಕೆ ಬಂದಿದ್ವಿ. ಒಂದ್ ವೀಕ್ ಆದ್ರೂ ಇನ್ನು ಕ್ರೌಡ್ ಮಾತ್ರ ಕಡಿಮೆ ಆಗಿಲ್ಲ. ನೋಡ್ರಿ ಹೆಂಗಿದೆ. ಆಲ್ರೆಡಿ ಒಳಗೆ ಹೋಯ್ತಾರೆ, ನಾವು ವಿಡಿಯೋ ಮಾಡೋದಕ್ಕೆ ಫೋಟೋ ತೆಗ್ಸ್ಕೊಳ್ಳೋದಕ್ಕೆ ನಿಂತಿದ್ದೀವಿ. ಮೂವಿ ಹೆಂಗಿದೆ ಅಂತಂದು ಆಮೇಲೆ ಹೇಳ್ತೀನಿ ಬಂದು, ಅಲ್ಲಿವರೆಗೂ ಕಾಯ್ತಾರೆ. ಬಾಯ್ ಬಾಯ್. ಥಿಯೇಟರ್ ಒಳಗೆ ಹೋಗ್ತಾ ಇದೀವಿ. ಒಳಗೆ ಹೋಗಿ ಮೂವಿ ನೋಡಿ ಆಮೇಲೆ ರಿವ್ಯೂ ಹೇಳ್ತೀವಿ. ಮೂವಿ ಸ್ಟಾರ್ಟ್ ಆಗ್ತಿದೆ.
ಕೇಳಿ, ಸೌಂಡ್ ಕೇಳಿ ಹೇಗ್ ಕೇಳಿಸ್ತಿದೆ ಅಂತ ಮೂವಿ ಸ್ಟಾರ್ಟ್ ಆಗಿರೋದು.
ಸ್ಟಾರ್ಟ್ ಆಯ್ತು ನೋಡ್ರಿ ಮೂವಿ.
ಮೂವಿ ಸೀನ್ಗಳು ಹೇಗಿದೆ ಅಂತಂದು ಚಿಕ್ಕ ಚಿಕ್ಕ ಕ್ಲಿಪ್ ಹಾಕ್ತಿದ್ದೀನಿ ನೋಡಿ. ಇವಂತೂ ಮೈ ಜುಮ್ ಅನ್ಸೋಂತ ಸನ್ನಿವೇಶಗಳು ಇವೆಲ್ಲ. ನೋಡಿ ಎಂಜಾಯ್ ಮಾಡಿ. ರಿವ್ಯೂ ಆಮೇಲೆ ಕೊಡ್ತೀನಿ, ಅಲ್ಲೇ ತನಕ ನೋಡಿ. ಇಂಟರ್ವಲ್ ಮುಗೀತು ನೋಡಿ. ಥಿಯೇಟರ್ ಒಳಗೆ ಎಷ್ಟು ಜನ ಇದಾರೆ ಅಂತ ತೋರಿಸ್ತಾ ಇದೀನಿ. ಈ ಸನ್ನಿವೇಶಗಳೆಲ್ಲ ಎಷ್ಟು ಚಂದ ಇದಾವೆ ಅಂದ್ರೆ ಮೈ ಜುಮ್ ಅನ್ಸುತ್ತಂದ್ರೆ ಹೆವಿ ಮೈ ಜುಮ್ ಅನ್ಸುತ್ತೆ. ಈ ಟೇಕ್ ಎಷ್ಟು ಸಲ ತೆಗೆದಿರ್ಬೋದು, ಎಷ್ಟು ನೀಟಾಗಿ ಆ ಬಟ್ಟೆ ಬಂದು ಮೈ ಮೇಲೆ ಕುತ್ಕೊಳತ್ತೆ ಅಂದ್ರೆ ಅವರು ಪಟ್ಟಿರೋ ಶ್ರಮ ಎಷ್ಟು ಅಂತಂದು ಈ ಮೂವಿಲೇ ಅರ್ಥ ಆಗುತ್ತೆ. ಹೆಂಗಿದೆ ನೋಡಿ ಆಕ್ಷನ್ಗಳು. ಕೊನೆಗೂ ಕಾಂತಾರ ಮೂವಿ ಮುಗಿಸ್ಕೊಂಡು ನೋಡ್ಕೊಂಡು ಹೊರಟ್ವಿ. ಜನ ಮಾತ್ರ ಹೆವಿ ಎಂಜಾಯ್ ಮಾಡಿರು. ವಿಷಲ್ ಮತ್ತೆ ಸೌಂಡ್ಗೆ ಏನು ಕಡಿಮೆ ಇರಲಿಲ್ಲ, ಆ ರೇಂಜಿಗೆ ಸೌಂಡ್ ಮಾಡ್ತಾ ಇದ್ರು ಥಿಯೇಟರ್ ತುಂಬಾ.
ಅಂತಿಂತು ಕಾಂತಾರ ಮೂವಿ ನೋಡಿದ್ವಿ. ಫುಲ್ ಕಿಕ್ ಅಂದ್ರೆ ಫುಲ್ ಜೋಶು. ಫೈಟಿಂಗ್ ಸೀನ್ ಅಂತೂ ಮಸ್ತ್ ಇತ್ತು.
ನಾವೆಲ್ಲರೂ ಒಂದ್ ಶೋ ಮುಗಿಸ್ಕೊಂಡು ಬಂದ್ವಿ. ಇವಾಗ ನೆಕ್ಸ್ಟ್ ಶೋಗೆ ಬಂದಿರೋಂಥ ಇವರೆಲ್ಲ ಜನಗಳು, ಇವರೆಲ್ಲ ಬರ್ತಿರೋರು, ಒಂದ್ ಶೋ ಮುಗಿಸ್ಕೊಂಡ್ ಬರ್ತಿರೋರು, ಈ ಕಡೆ ತೋರಿಸಿರೋರು, ಇನ್ನೊಂದ್ ಶೋಗೆ ಹೋಗ್ತಿರೋರು. ರಶ್ ಅಂದ್ರೆ ಹೆವಿ ರಶ್, ಜನ ಅಂದ್ರೆ ಹೆವಿ ಜನ, ಕ್ರೇಜ್ ಅಂದ್ರೆ ಕಾಂತಾರ ಕ್ರೇಜು, ಹೆವಿ ಅಂದ್ರೆ ಹೆವಿ ಕ್ರೇಜ್ ಇದೆ. ನೋಡ್ರಿ ಎಷ್ಟು ಕ್ರೌಡ್ ಇದೆ ಅಂತ. ಅದೇನ್ ನಿಲ್ತಾನೆ ಇಲ್ಲ, ಆ ತರ ಇದೆ. ಒಂದ್ ವಾರ ಆದ್ರೂ ಇಷ್ಟು ಜನ ಬರ್ತಿದ್ದಾರೆ ಅಂದ್ರೆ ಆ ಮೂವಿ ಹೇಗಿದೆ ಅಂತಂದು ನೀವೇ ಯೋಚನೆ ಮಾಡಿ. ನಾನಂತೂ ತುಂಬಾ ಎಂಜಾಯ್ ಮಾಡಿದೆ ಒಳಗೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು ಮೂವಿ. ನೀವು ಹೋಗಿ ನೀವು ಮೂವಿ ನೋಡಿ ಎಂಜಾಯ್ ಮಾಡಿ. ಮೂವಿ ಎಲ್ಲ ಮುಗಿದ್ಮೇಲೆ ನಮ್ಮ ಹುಡುಗರು ಬೈಕ್ ತಗೊಂಡು ಬಂದ್ರು ಹೊರಗೆ.
ಹೋಗೋಣ. ಅತ್ಯಂತ ಕಾಂತಾರ ಮೂವಿ ನೋಡಿ ಹೊರಗೆ ಬಂದಿದೆ. ಮಸ್ತ್ ಅಂದ್ರೆ ಮಸ್ತ್ ಇತ್ತು. ಕ್ಲೈಮ್ಯಾಕ್ಸ್ ಫೈಟಿಂಗ್ ಅಂತೂ ಸೂಪರ್ ಅಂದ್ರೆ ಸೂಪರ್. ಕ್ಲೌಡ್ ಅಂದ್ರೆ ಕ್ರೌಡ್ ಮಸ್ತ್ ಐತೆ ನೋಡ್ರಿ. ಜನ ನೋಡ್ರಿ ಇಲ್ಲಿ. ಎಲ್ಲ ಮುಗಿಸ್ಕೊಂಡು ನಮ್ಮ ಮನೆಯವರು ದಾರಿ ಹಿಡ್ಕೊಂಡು ಹೋಗ್ತಾ ಇದೀವಿ. ಮುಂದೊಂದ್ ಗಾಡಿ, ಸೆಂಟ್ರಲ್ ಒಂದ್ ಗಾಡಿ, ನಮ್ಮ ಹುಡುಗ ನಮ್ದೊಂದ್ ಗಾಡಿ. ಕಾಂತಾರ ಮೂವಿ ನೋಡ್ಕೊಂಡ್ ಬಂದ್ವಿ. ಬೆಳಗ್ಗೆ ಟಿಫನ್ ಮಾಡ್ಕೊಂಡಂಗ ಹಂಗೆ ಹೋಗಿದ್ವಿ. ಹೊಟ್ಟೆ ಬೇರೆ ತುಂಬಾ ಹಸಿತಾ ಇತ್ತು. ಊಟಕ್ಕೆ ಹೋಗ್ತಾ ಇದೀವಿ ಎಲ್ಲರೂ, ನಾವು ನಮ್ಮ ಫ್ರೆಂಡ್ಸ್ ಎಲ್ಲರೂ ಹೋಗ್ತಾ ಇದೀವಿ ಊಟಕ್ಕೆ. ಊಟ ಮಾಡಿ ಆಮೇಲೆ ಮತ್ತೆ ಸಿಗ್ತೀನಿ.
ಮಾತ್ರ ಇಟ್ಟವನ.
ಮಸ್ತ್ ಐತದು. ಅದು ಕ್ಯಾಂಟೀನ್ ಬಂದಿದೀವಿ. ಕ್ಯಾಂಟೀನಾಗ ಊಟ ಮಾಡ್ಕೊಂಡು ಹೋಗ್ತೀವಿ. ಹೊಟ್ಟೆ ಫುಲ್ ಹಸ್ಬಿಟ್ಟಿದೆ. ಊಟ ಮಾಡ್ಕೊಂಡು ನೆಮ್ಮದಿ ಹೋಗ್ತೀವಿ. ಬೆಳಗ್ಗೆ ಬೇರೆ ಟಿಫನ್ ಮಾಡಿರ್ಲಿಲ್ಲ. ಕಾಂತಾರ ಮೂವಿ ನೋಡ್ಕೊಂಡು ಊಟಕ್ಕೆ ಬಂದಿದ್ದೀವಿ. ಈ ಒಂದು ಖಾನಾವಳಿ ಬಂದಿದ್ವಿ.
ಹಂಗಿದೆಯಪ್ಪ.
ಹೊಟ್ಟೆ ಫುಲ್ ಹಸ್ಬಿಟ್ಟಿದೆ. ಕೊನೆಗೂ ಎಲೆ ಹಾಸಿ ಊಟಕ್ಕೆ ಬಡಿಸ್ತಿದ್ದಾರೆ. ಏನೇನು ಐಟಮ್ ಇಡ್ತಾರೆ ಅಂತ ನೀವೇ ಈ ವಿಡಿಯೋದಲ್ಲಿ ನೋಡಿ.
ಸಾಯಂಕಾಲ ಊಟಕ್ಕೆ ಹೋಗೋದೆ.
ನಾ ಹೇಳೋದ್ಕಿಂತ ನೀವೇ ನೋಡಿ ತಿಳ್ಕೊಂಬಿಡಿ ಏನೇನು ಐಟಮ್ ಇಡ್ತಾರೆ ಅಂತಂದು.
ಹಾ, ಯಾರ ಕೊಡ್ತೀವಿ ಆದ್ರೆ ಹೋಗೋಣ.
ಹಾಗೆ ಕೇಳಿಸ್ಕೊಳ್ಳಿ ಯಾವ ಸಾಂಗ್ ಬರ್ತಿದೆ ಅಂತ. ನಾವು ಊಟಕ್ಕೆ ಹೋಗಿರೋ ಕ್ಯಾಂಟೀನಲ್ಲೂ ಬಿಟ್ಟಿಲ್ಲ ಕಣ್ರಿ ಕಾಂತಾರ ಸಾಂಗು, ಅಲ್ಲೂ ಸಾಂಗ್ ಹಾಕಿದ್ರು, ಕೇಳಿಸ್ಕೊಳ್ಳಂಗೆ ಬ್ಯಾಕ್ಗ್ರೌಂಡು.
ಸಿನಿಮ್ಯಾಟಿಕ್ ಅಲ್ಲಿ ಮಾಡ್ಬಿಟ್ರೆ ಹೆವಿ.
ನೋಡ್ತಿದ್ದೀರಲ್ಲ ಏನೇನು ಐಟಮ್ ಇಡ್ತಿದಾರಂತ. ಒಂದು ಕಡೆ ಮೊಸರು ಬಜ್ಜಿ, ಒಂದು ಕಡೆ ಕೋಸಂಬರಿ, ಒಂದು ಕಡೆ ಪಲ್ಯ, ಈರುಳ್ಳಿ, ಸೌತೆಕಾಯಿ.
ಚಪಾತಿ ತಿಂದಿದ್ದಾಯ್ತು. ಇವಾಗ ಹೋಳಿಗೆ ತಿಂತೀವಿ. ಹೋಳಿಗೆ ತುಪ್ಪ
ಅಂತ ಯಾರು
ಹಾಕಿದ್ದಾರೆ.
ನಾನು
ಆರ್ಡರ್ ಮಾಡಿದ್ವಿ, ಬಂತು, ಹಾಕ್ಯಂಡ್ ತಿಂತಿದೀವಿ. ತಂಪಾಗಿ ಊಟ ಆಯ್ತು. ಬೀಡ ಹಾಕೊಂಡು. ನೀನ್ ಹಾಕೊಳ್ಳಿಲ್ವಾ? ನೀವು ಸಕ್ಕರೆ ಹಾಕೊಂಡ್ರಲ್ಲಪ್ಪ, ನೀವು ಸಕ್ಕರೆ ಹಾಕೊಂಡ್ರಿ, ನಾವು ಬೀಡ ತಗೊಂಡ್ವಿ. ಊಟ ಆಯ್ತು, ಬೀಡ ಹಾಕೊಂಡು ಎಲ್ಲ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಮನೆಗೆ ಹೋಗ್ತೀವಿ. Thank you so much.
Mummy Phone ಬಂತ mummy phone.
Sharbat sharbat sharbat.
ಜಲ್ದಿ ಜಲ್ದಿ ಜಲ್ದಿ.
ಮೂವಿ ನೋಡ್ಕೊಂಡು ಊಟ ಮಾಡ್ಕೊಂಡು ಟೀ ಕುಡ್ದು ಪೇಂಟ್ ಹೊಡೆದು ಕೊನೆಗೆ ಶರ್ಬತ್ ತಂಪು ಪಾನೀಯ ಕುಡಿತಿದ್ದೀವಿ.
ಜ್ಯೂಸ್ ಕುಡ್ದು.
ನೋಡ್ರಿ ಹೆಂಗ್ ಮಂಕಂದ. ಬೋ ಬೋ ಬೋ.
ಹಾ, ಚಿಯರ್ಸ್.
ಜಲ್ದಿ ಜಲ್ದಿ.
ನೋಡೋ ಚಿಕ್ಕನ ಇದನ್ನೇ ಹೇಳ್ಕೊಟ್ಟಿದ್ ನಿಮ್ಮ ಮಾವ. ಒಳ್ಳೆ ಹುಡುಗ್ರ ಜೊತೆ ಸೇರು ಅಂತ ಹೇಳಿದ್ರೆ ನೀನ್ ತಿಕ್ಕ ಮುಚ್ಕೊಂಡಿರು ಅಂತ ಹೇಳ್ತೀಯ. ಒಳ್ಳೆ ಹುಡುಗ್ರ ಜೊತೆ ಸೇರ್ಬೇಕು.
ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you so much. Bye bye.